ಶುಭವಾಗಲಿ ಶಬ್ದ ಬರೆಯಲು ತಿಣುಕಾಡಿದ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು. ಹಣಬಲ, ತೋಳಳ, ಜಾತಿ ಮೀಸಲಾತಿ ಹೀಗೆ ಹಲವು ದಾರಿಗಳಿಂದ ಚುನಾವಣೆ ಗೆದ್ದು ಅಧಿಕಾರದ ಚುಕ್ಕಾಣಿ ಹಿಡಿಯುವ ಜನಪ್ರತಿನಿಧಿಗಳು ಒಮ್ಮೊಮ್ಮೆ ತಮ್ಮನ್ನ ಆಯ್ಕೆ ಮಾಡಿದ ಜನರನ್ನೇ ತಲೆ ತಗ್ಗಿಸುವಂತೆ ಮಾಡಿಬಿಡ್ತಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ ಶಿವರಾಜ್ ತಂಗಡಗಿಯವರು ಕಾರಟಗಿ ಪಟ್ಟಣದಲ್ಲಿನ ಜೆಪಿ ನಗರದ ಅಂಗನವಾಡಿ ಶಾಲೆ ಉದ್ಘಾಟನೆ ಸಂದರ್ಭದಲ್ಲಿ ಶಾಲಾ ಬೋರ್ಡ್ ಮೇಲೆ ಶುಭವಾಗಲಿ ಪದ ಬರೆಯೋಕೆ ತಿಣುಕಾಡಿ ಕಷ್ಟಪಡುತ್ತಿರುವ ವಿಡಿಯೋವೊಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಯಾರ ಕೈಯಲ್ಲಿ ಯಾವ ಇಲಾಖೆ ಕೊಟ್ಟಂತಾಯ್ತಪ್ಪ ದೇವರಿ ಅಂತ ಈ ವಿಡಿಯೋ ನೋಡಿದ ಕನ್ನಡಿಗರು ತಲೆ ತಲೆ ಚಚ್ಚಿಕೊಳ್ತಿದ್ದಾರೆ. ಈ ಹಿಂದೆ ವಿದ್ಯಾಮಂತ್ರಿಯಾಗಿರುವ ಮಧು ಬಂಗಾರಪ್ಪ ಅವರಿಗೆ ಸರಿಯಾಗಿ ಕನ್ನಡ ಮಾತನಾಡಲು ಬರೋದಿಲ್ಲ ಎಂಬ ವಿಚಾರ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿತ್ತು. ಇದೀಗ ಸಚಿವ ಶಿವರಾಜ್ ತಂಗಡಗಿ ಅವರ ಸರದಿ. ಒಟ್ಟಿನಲ್ಲಿ ಮಿನಿಸ್ಟರ್ ಸಾಹೇಬ್ರಿಗೆ ಕನ್ನಡ ಬರದಿದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಗತಿಯೇನು ಅನ್ನೋದು ಸಾರ್ವಜನಿಕರ ಪ್ರಶ್ನೆ. ವರದಿಗಾರ ಗೌತಮ್ ಯಾದವ್.